NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಸಿಂಧನೂರು ಎಡಿಎಲ್‌ಆರ್ 2 ಎ4 ಸೀಟ್ ಕೇಳಿದ್ದಾರೆ ಆರೋಪ. ಭಾಜಾ ಭಜಂತ್ರಿಯೊಂದಿಗೆ ಮೆರವಣಿಗೆಯಲ್ಲಿ ತಹಸೀಲ್ ಕಾರ್ಯಾಲಯಕ್ಕೆ ತಂದ ಕೆಆರ್ಎಸ್ ಕಾರ್ಯಕರ್ತರು. ಇದೇನಿದು ಎಂದು ಕಣ್ಕಣ್ಬಿಟ್ಟು ನೋಡಿದ ಸಾರ್ವಜನಿಕರು. ಇಂಥದ್ದೊಂದು ಘಟನೆ ಬುಧವಾರ ಮಧ್ಯಾಹ್ನ ನಡೆದಿದ್ದು ಸಾರ್ವಜನಿಕರ ಅಚ್ಚರಿಗೆ ಕಾರಣವಾಯಿತು. ಬಾಜಾ ಭಜಂತ್ರಿ ಬಾರಿಸುತ್ತಾ, ಜಾನ್ ಸಪ್ಪಳ ಮಾಡುತ್ತಾ, ಎ4 ಸೀಟ್ನ ಟೂ ಬಂಡಲ್ಗೆ ಹೂಮಾಲೆ ಹಾಕಿಕೊಂಡು ತಹಸೀಲ್ ಆಫೀಸಿನ ಕಾರ್ಯಾಲಯದ ಆವರಣಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಪ್ರವೇಶಿಸಿದರು. ಎಡಿಎಲ್ಆರ್ ಸಾಹೇಬರನ್ನು ಕರೆಯಿರಿ, ಎಡಿಎಲ್ಆರ್ ಸಾಹೇಬರು ನಮ್ಮ ಪಕ್ಷದ ಕಾರ್ಯಕರ್ತರೊಬ್ಬರನ್ನ ಸರ್ವೆ ಇಲಾಖೆಯಿಂದ ಜಮೀನಿನ ಫಾರ್ಮ್ ನಂಬರ್ 10 ಹಾಗೂ ಹಿಸ್ಸಾ ನಕಾಶೆ ಕೇಳಿದ್ದಕ್ಕೆ ವಾರಗಳವರೆಗೆ ಕಾಯಿಸಿದ್ದಲ್ಲದೆ ಕೊನೆಗೆ 10 ದಿನಗಳ ನಂತರ ದಾಖಲೆ ಕೊಟ್ಟಿದ್ದಾರೆ. ದಾಖಲೆ ಕೊಟ್ಟ ನಂತರ ನಮ್ಮ ಕಾರ್ಯಕರ್ತನಿಗೆ ಹಾಗೆ ಹೋದರೆ ಹೇಗೆ, ನೀವು ಅಂಗಡಿಯಲ್ಲಿ 2 ಎ4 ಸೀಟ್ನ ಬಂಡಲ್ ತಂದು ಕೊಡಿ ಎಂದು ಹೇಳಿದ್ದಾರೆ. ಹಾಗಾಗಿ ಗೌರವಪೂರ್ವಕವಾಗಿ ಮೆರವಣಿಗೆಯಲ್ಲಿ 2 ಎ4 ಸೀಟ್ ತಂದು ಅವರಿಗೆ ಕೊಡಲು ಬಂದಿದ್ದೇವೆ. ಹಾಗಾಗಿ ಗೌರವಪೂರ್ವಕವಾಗಿ ಮೆರವಣಿಗೆಯಲ್ಲಿ 2 ಎ4 ಸೀಟ್ ತಂದು ಅವರಿಗೆ ಕೊಡಲು ಬಂದಿದ್ದೇವೆ. ಸಾಹೇಬರನ್ನ ಕರೆಯಿರಿ ಎಂದು ಭೂ ದಾಖಲೆಗಳ ಇಲಾಖೆಯ ಕೆಳಹಂತದ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುತ್ತಿದ್ದಂತೆ ತಬ್ಬಿಬ್ಬಾದರು. ಮತ್ತೆ ಕೆಲ ಕ್ಷಣದವರೆಗೆ ಬಾಜಾ ಭಜಂತ್ರಿ ಬಾರಿಸಿ ಜಾನ್ ಸಪ್ಪಳ ಮಾಡಿದ ಕಾರ್ಯಕರ್ತರು ಸಾಹೇಬರನ್ನು ಕರೆಯಿಸಿ, ಪಾಪ ನಾವು ಅವರಿಗೆ ಎ4 ಸೀಟ್ ಕೊಡಬೇಕು ಎಂದು ಪಟ್ಟು ಹಿಡಿದರು. ಇದಕ್ಕೆ ಭೂ ದಾಖಲೆಗಳ ಇಲಾಖೆಯ ಕೆಳಹಂತದ ಅಧಿಕಾರಿಯೊಬ್ಬರು ಇಲ್ಲ ಸಾಹೇಬರು ಗೂಗಲ್ ಮೀಟಿಂಗ್ನಲ್ಲಿದ್ದಾರೆ ಎಂದು ಮನವೊಲಿಸಲು ಮುಂದಾದರು. ಕಾರ್ಯಕರ್ತರು ಮಣಿಯಲಿಲ್ಲ. ಆಡಿಯೋ ದಾಖಲೆ ಪ್ರದರ್ಶಿಸಿದ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರೊಬ್ಬರು ಸರ್ವೆ ಇಲಾಖೆಯಲ್ಲಿ ಫಾರ್ಮ್ ನಂಬರ್ 10 ಹಿಸ್ಸಾ ನಕಾಶೆ ಕೇಳಿದ್ದಕ್ಕೆ ಹಣ ಕೇಳಿದ್ದಾರೆ. ಹಣ ಕೊಡದೇ ಇದ್ದಾಗ ಸತಾಯಿಸಿ 10 ದಿನಗಳ ನಂತರ ದಾಖಲೆ ಕೊಟ್ಟು ಎ4 ಸೀಟ್ಗೆ ಬೇಡಿಕೆ ಇಟ್ಟಿದ್ದಾರೆ. ತಹಸೀಲ್ ಕಾರ್ಯಾಲಯದಲ್ಲಿರುವ ಸರ್ವೆ ಇಲಾಖೆಗೆ ಎ4 ಸೀಟ್ ಇಲ್ಲದಿರುವಷ್ಟು ಗತಿಗೇಡು ಬಂದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ದಾಖಲೆಗಳನ್ನು ಪಡೆಯಲು ಸರ್ಕಾರದ ನಿಯಮಗಳ ಅನ್ವಯ ಸಾರ್ವಜನಿಕರು ಹಣ ಪಾವತಿಸಿದರೂ ಪುನಃ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಹಣಕ್ಕಾಗಿ ಬೇಡಿಕೆ ಇಡುತ್ತಿರುವುದು, ಇನ್ನಿಲ್ಲದಂತೆ ಪೀಡಿಸುತ್ತಿರುವುದು. ಎ4 ಶೀಟು ತಂದು ಕೊಡಿ, ಇಲ್ಲವೇ ಮತ್ತೊಂದು ತಂದು ಕೊಡಿ ಎಂದು ಕೇಳಿದರೆ ಸಾರ್ವಜನಿಕರು ಏನು ಮಾಡಬೇಕು ಎಂದು ಕೆಆರ್ಎಸ್ ರಾಜ್ಯ ಯುವ ಘಟಕದ ಮುಖಂಡ ನಿರುಪಾದಿ ಗೋಮರ್ಸಿ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಸರ್ವೆ ಇಲಾಖೆಯ ಅಧಿಕಾರಿಗಳು ಎ4 ಸೀಟ್ಗಾಗಿ ಬೇಡಿಕೆ ಇಟ್ಟಿರುವ ಆಡಿಯೋವನ್ನು ಕೆಆರ್ಎಸ್ ಮುಖಂಡರು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಮಾಜಿ ಅಧ್ಯಕ್ಷ ಚನ್ನಬಸವ ಸೋಲಾಪುರ್, ತಾಲೂಕಾ ಕಾರ್ಯದರ್ಶಿ ಕೃಷ್ಣ ಸುಕಾಲ್ಪೇಟೆ, ಮುಖಂಡರಾದ ಮೆಹಬೂಬ್, ಮುರ್ತುಜಾ, ಖಾದ್ರಿ, ರಮೇಶ್, ನಾಗರಾಜ್ ಇನ್ನಿತರರು ಉಪಸ್ಥಿತರಿದ್ದರು.
हाँ, कौन सी फुल करने और क्या किया भूकंप हो जाते काम कर को उसका चलेगा अभी।
ಇಲ್ಲ, ನಮ್ಮ ಸಾಹೇಬರು ಕಚೇರಿಯಲ್ಲಿ ಕೆಲಸ ಮಾಡಿಕೊಡಕ್ಕೆ 2 ಸೀರೆ ಕೆಲಸ ಮಾಡಿಕೊಟ್ಟಾದ್ಮೇಲೆ 2 ಸೀಟ್ ಬಂಡಲ್ ಕಾಣಿಕೆ ಕೇಳ್ಯಾರ. ಪಾಪ ಅವರಿಗೆ ಕೊಡೋಣ ಅಂತ ಬಡವಾಗಿಬಿಟ್ಟೈತೆ ನಮ್ಮ ಕಚೇರಿ. ಬಾ.
ಬರ್ತಾರಂತಿಲ್ಲಪ್ಪ ತಹಸೀಲ್ದಾರ್. ತಹಸೀಲ್ದಾರ್ ಯಾರಿಲ್ಲ? ಇಲ್ಲ, ತಹಸೀಲ್ದಾರ್ ಬರ್ಬೇಕು. A4 seat ನಮ್ಮ ಸರ್ಕಾರಿ ಕಚೇರಿ ಹೆಂಗಾಗ್ಬಿಡೋದು ಅಂದ್ರೆ, ಬಡವರು ಕೆಲಸ ಮಾಡಿಕೊಟ್ಟಾದ್ಮೇಲೆ 2 ಸೀಟು ಬಂಡಲ್ ಕೊಡ್ಬೇಕಂತ ಅವರಿಗೆ ತಹಸೀಲ್ದಾರ್ ಕಚೇರಿಯಲ್ಲಿ. ಅದಕ್ಕೆ ಪಾಪ A4 sheet ಕೂಡ ಗತಿ ಇಲ್ಲ ನಮ್ಮ ತಾಲೂಕಾ ಕಚೇರಿ. ಹಾಗಾಗಿ ಪಾಪ ಮರಳಿ ಮುಖಾಂತರ ಕೊಡ್ತಾ ಇದೀವಿ. ಸರ್, ಅದಾರೆ ಸರ್, ಹೇಳಿ ಸರ್. ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಬಂಧುಗಳೇ, ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ, ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಇವತ್ತು ಬಡವರ ಕೆಲಸ ಕಾರ್ಯಗಳು, ಅದು ಯಾವುದೇ ಕೆಲಸ, ಸಣ್ಣ ಪುಟ್ಟ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರೆ ಅಂತ ಹೇಳಿದ್ರೆ, 500 ಕೊಡು, 1000 ಕೊಡು, ಇಲ್ಲ ಅಂತ ಹೇಳಿದ್ರೆ ಈ ತರದ A4 sheet ತಂದ್ಕೊಟ್ಟು ಹೋಗಪ್ಪ, ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಒಂದು ವಸ್ತು ಕೊಡಪ್ಪ, ಫ್ಯಾನ್ ಕೊಡ್ಸಪ್ಪ, AC ಕೊಡ್ಸಪ್ಪ, ಚೇರ್ ಕೊಡ್ಸಪ್ಪ ಅನ್ನುವಂತ ಹೇಳಿದಂತ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ. ಇದಕ್ಕಿಂತ ಮುಂಚಿತವಾಗಿ ನಾವು ಮನವಿ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ, ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟರು, ಮನವಿ ಮಾಡಿದ್ರು, ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸದಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ, ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಚನ್ನಬಸವ ಅಂತೇಳಿ, ಇವರು KRS ಪಕ್ಷದ ಮಾಜಿ ತಾಲೂಕು ಅಧ್ಯಕ್ಷರು. ಇವರು ಇಲ್ಲಿ ಮಾನ್ಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ADL ಕಚೇರಿಗೆ ಒಂದು ಫಾರ್ಮ್ ನಂಬರ್ 10 ಮಾಡಿಸ್ಲಿಕ್ಕೆ, ಇಸ್ಸ ನಕಾಸೆ ಮಾಡಿಸ್ಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ. ಒಂದ್ 8 ದಿನ ಬೇರೆ ಬೇರೆ ಆಮಿಷಗಳಿಗೆ ಏನೋ ಕಾಯ್ದಿದ್ದಾರೆ. ಆದ್ರೆ ಇವ್ರು ಯಾವ್ದು ಕಾರಣಕ್ಕೂ ನಾವು KRS ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ, ನೇರವಾಗಿ ಇರ್ತೀವಿ ಅಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ 2 ಸೀಟು A4 sheet gift ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಶಿವಕುಮಾರ್ ಅಂತೇಳಿ, ಅದೇ ADLR ಕಚೇರಿಯಲ್ಲಿ ಇಂಥ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ, ಈ ಉಚಿತ ಕೊಟ್ಟೆ, ಆ ಯೋಜನೆ ತಂದೆ ಅಂತೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನ ಕೊಟ್ಟರೂ ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರದ ಆಮಿಷನ ಹೊಡ್ತಾ ಇದ್ದಾರೆ. ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿಯಾಗಿದೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತಾಗಲಿ.
ರಾಜ್ಯದ ಜನರಿಗೆ ಗೊತ್ತಾಗ್ಲಿ. ನೀವು ಸಿಸಿ ಕ್ಯಾಮೆರಾ ನೋಡ್ಬೋದು ಒಳಗಡೆ ಯಾರು ವ್ಯವಸ್ಥೆ ಒಂದ್ ಬಗ್ಗೆ, ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರು ಕೊಡಲಿಲ್ಲ, ಐಡಿ ಕಾರ್ಡ್ ಇಲ್ಲ. ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ಅದು ಗೊತ್ತಿಲ್ಲ. ಯಾರಿಗೂ ಕೂಡ ಪದನಾಮ ಇಲ್ಲ, ಅವ್ರ ಹೆಸರಿಲ್ಲ, ಅವ್ರ ಹುದ್ದೆ ಇಲ್ಲ. ಆಮೇಲೆ ಸಿಸಿ ಕ್ಯಾಮೆರಾ ನೀವು ನೋಡ್ಬೋದು, ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿಸಿಟಿವಿ ಅಲ್ಲಿ ನೋಡ್ತಾ ಇರ್ತವೆ, ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿಸಿಟಿವಿ ಈ ಕಡೆ ನೋಡ್ತಾ ಇರ್ತವೆ. ಸರ್ಕಾರದ ಸುತ್ತೋಲೆಯಲ್ಲಿ 21 ಅಂಶಗಳು, ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯೋ ನೀರಿಂದ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ 21 ಅಂಶಗಳನ್ನ ಪಾಲಿಸಬೇಕು, ಅದನ್ನ ಜಾರಿಗೆ ತರಬೇಕಂತ ಹೇಳಿ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆಯ ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಅದನ್ನ ಏನೋ ಪಾಲನೆ ಮಾಡ್ತಾ ಇಲ್ಲ, ಜಾರಿಗೆ ಬರ್ತಾ ಇಲ್ಲ. ಹಾಗಾಗಿ ಪುಣ್ಯಾತ್ಮರಿಗೆ ಎಡಿಎಲ್ಆರ್ ಆಫೀಸಲ್ಲಿ 2 ಶೀಟ್ ಬಂಡಲ್ಗೆ ಕೂಡ ಗತಿ ಇಲ್ಲ. ಯಾಕಂದ್ರೆ ತಿಂಗಳ ತಿಂಗಳ ಅವರಿಗೆ ಸ್ಯಾಲ್ರಿ ಕೊಡ್ತಾ ಇಲ್ವೇನೋ ಗೊತ್ತಿಲ್ಲ. ಸರ್ಕಾರ ತಿಂಗಳ ತಿಂಗಳ ಇವರಿಗೆ ಖರ್ಚು ವೆಚ್ಚಕ್ಕೆ ಕಚೇರಿ ನಿರ್ವಹಣೆಗೆ ಬರಬೇಕಾದಂತ ಫಂಡ್ ಬಂದಿಲ್ವೋ ಗೊತ್ತಿಲ್ಲ. ಹಾಗಾಗಿ ನಮಗೆ ಬೇಡಿಕೆ ಇಟ್ಟಂತ ಕಾಣಿಕೆ ರೂಪದಲ್ಲಿ ಬರ್ಲಿಕ್ಕೆ ನಮಗೆ ಬೇಡಿಕೆ ಇಟ್ಟಂತ ಮಾನ್ಯ ಎಡಿಎಲ್ ಸಾಹೇಬ ಒಂದು ಕಚೇರಿಯ ಸಿಬ್ಬಂದಿಗೆ ನಾವು ಈ ಮುಖಾಂತರ ಅವರಿಗೆ ಒಂದು ಹೂವಿನ ಹಾಕಿ ಕಾಲು ಮುಗಿದು, ಯಾಕಂದ್ರೆ ಜನಸೇವೆಯೇ ಜನಾರ್ದನ ಸೇವೆ ಅನ್ನುವಂತ ತತ್ವ ಆದರ್ಶಗಳ ಅಡಿಯಲ್ಲಿ ಕೆಲಸ ಮಾಡುವಂತವರು ಜನರಿಗೆ ಇವತ್ತು ನಮಗೆ ಆದಂತ ಕಹಿ ಘಟನೆ ನಾಳೆ ಇಂಥ ಮುಗ್ಧ ಜನರಿಗೆ, ಬಡವರಿಗೆ ಆಗ್ಬಾರ್ದು. ಇವತ್ತು ಯಾರೋ ಏನೋ ಗತಿ ಇರೋದಿಲ್ಲ ಅವರಿಗೆ, ಅಂದ್ರೆ ಕಾನೂನಿನ ಅರಿವಿರೋದಿಲ್ಲ, ಏನೋ ಕಾಯ್ದೆ ಕಾನೂನುಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಅವ್ರು ಬಂದು ಇಲ್ಲಿ ಅಲಿತಾ ಇರ್ತಾರೆ, ಚಪ್ಪಲಿ ಸೌದೋಗ್ತವೆ. ಅವರು ದಿನನಿತ್ಯ ಕಚೇರಿಗೆ ಮನೆ ಹೊಲಗಳು ಆಗಿರ್ತಕ್ಕಂಥ, ಕುಟುಂಬಗಳಾಗಿರ್ತಕ್ಕಂಥ ನಮ್ಮ ಸಿಂಧನೂರು ತಾಲೂಕಲ್ಲಿದ್ದಾವೆ. ಹಾಗಾಗಿ ಈ ಒಂದು ಮೆರವಣಿಗೆ ರೂಪದ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಿಗೆ ಮುಖಾಂತರ ಇದು ರಾಜ್ಯದ ಜನರು ನೋಡ್ತಾರೆ ಲೈವಲ್ಲಿ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು, ಎಲ್ಲ ಅಧಿಕಾರಿಗಳಿಗೆ ಲಕ್ಷ ಸಂಬಳ ತಗೊಳ್ತಾರೆ ಎಲ್ಲರೂ ಕೂಡ ಇಲ್ಲಿ. ಈಗ ಸಣ್ಣ ಪುಟ್ಟ ತಮ್ಮ ಮಾನ ಮರ್ಯಾದೆಯನ್ನ ತೆಗೆದುಕೊಳ್ಳುವ ಹರಾಜು ಮಾಡುವಂತ ಸ್ಥಿತಿಗೆ A4 ಶೀಟಿಗೂ ಕೂಡ ಗತಿ ಇಲ್ಲದಂತ ಸ್ಥಿತಿಯಲ್ಲಿ ನಮ್ಮ ಏನೋ ತಹಶೀಲ್ದಾರ್ ಕಚೇರಿ ನಿರ್ವಹಣೆ ಆಗ್ತಾ ಇದೆ. ಹಾಗಾಗಿ ಇವರಿಗೆ ಬುದ್ಧಿ ಕಲಿಸಬೇಕನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕೆಆರ್ಎಸ್ ಪಕ್ಷ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯ ಅಕ್ರಮದ ವಿರುದ್ಧ, ದಬ್ಬಾಳಿಕೆ ದೌರ್ಜನ್ಯದ ವಿರುದ್ಧ, ಅಧಿಕಾರಿಗಳು ಮಾಡಿರ್ತಕ್ಕಂಥ ಮೋಸ, ವಂಚನೆ, ದ್ರೋಹ ಇವೆಲ್ಲವುಗಳ ವಿರುದ್ಧ ಹೋರಾಟ ಮಾಡುವ ಮುಖಾಂತರ, ಜನರಿಗೆ ಜಾಗೃತಿ ಮೂಡಿಸುವ ಮುಖಾಂತರ, ಇಂಥ ಏನೋ ನಲಾಯಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಮುಖಾಂತರ ಇವತ್ತು ಜಾಗೃತಿಯನ್ನು ಮಾಡ್ತಾ ಇದೀವಿ. ಹಾಗಾಗಿ ಇವತ್ತು ದಯವಿಟ್ಟು ಸರ್ ತಹಶೀಲ್ದಾರ್ ತಿಳಿಸಿ, ನಾವು ಜಾಸ್ತಿ ಕೂಡ ಮಾತಾಡೋದಿಲ್ಲ. ತಹಶೀಲ್ದಾರ್ ಬಂದ್ರೆ ನಮ್ಗೆ ಬಹಳಷ್ಟು ನಮ್ಗೆ ಸಹಕಾರಿ ಆಗುತ್ತೆ. ಆ ಪುಣ್ಯಾತ್ಮನ ನಾವು ರೆಕಾರ್ಡ್ ಇದೆ ನಮ್ಮ ಹತ್ರ, ಏನೋ ನಾವು ಸುಳ್ಳು ಅಪವಾದ ಮಾಡ್ತಾ ಇಲ್ಲ, ರೆಕಾರ್ಡ್ ಇದೆ, ವಿತ್ ಪ್ರೂಫ್ ಬಂದಿದೀವಿ.
ಹಾಗಾಗಿ ನಿಮಗೆ ಕಚೇರಿ ಅಂತಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರು ನಡೆದಿದ್ದೇ ಮಾರ್ಗ, ಅವ್ರು ನಡೆದಿದ್ದೇ ಮಾರ್ಗ, ಅವ್ರು ಹೇಳಿದ ಮಾರ್ಗ, ಅವ್ರು ಹೇಳಿದ್ದೇ ವಚನ. ಹಾಗಾಗಿ ನಾಲಾಯಕ ಅಧಿಕಾರಿಗಳು ನಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ ಅದು ಸಬ್ ರಿಜಿಸ್ಟ್ರೇಷನ್ ಹೋದ್ರಪ್ಪ ಅಂತೂ ಅದು ಬಗೆಹರಿದ ಕತೆ.